ಕರ್ನಾಟಕದ ಸಮಸ್ತ ಜನತೆಗೆ DVG Voice Kariyappa ಹಾಗೂ ನೈಜ ನಾಯಕ ಬೇಡರ ಪಡೆಯ ರಾಜ್ಯಾಧ್ಯಕ್ಷ ಮಾಡುವ ನಮಸ್ಕಾರ. ಇವತ್ತು ನಾನು ಈ ಒಂದು ID card ಅನ್ನ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇದು ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ ಕರಿಯಪ್ಪ, ದಾವಣಗೆರೆ. ಈ ವಿಚಾರ ಯಾಕೆ ನಿಮಗೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಮೊದಲು ಸಮಾಜ, ಆಮೇಲೆ DVG Voice. ಇದು ಪ್ರತಿಯೊಬ್ಬರಿಗೂ ಆ ಜನಾಂಗದಲ್ಲಿ ಹುಟ್ಟಿದ ಮೇಲೆ ಆ ಜನಾಂಗದ ಇರ್ತಕ್ಕಂಥ ವಿಚಾರಗಳನ್ನ ಆ ಜನತೆಗೆ, ಆ ಜಾತಿಯ ಜನತೆಗೆ ತಿಳಿಸ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಮೊದಲನೇದು. ಅದಕ್ಕೋಸ್ಕರ ಗೌರವಾನ್ವಿತ ಶ್ರೀ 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 ಪ್ರಸನ್ನಾನಂದ ಸ್ವಾಮೀಜಿಯವರೇ, ರಾಜನಹಳ್ಳಿ ಮಠ, ದಾವಣಗೆರೆ ಜಿಲ್ಲೆ, ಹರಿಹರ ತಾಲೂಕು ಅವರಿಗೆ ಹಾಗೂ ಅವರಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡಿರ್ತಕ್ಕಂಥ ಕೆಲವು ರಾಜಕಾರಣಿಗಳಿಗೆ, ಅವರಿಬ್ಬರನ್ನು ನಂಬಿಕೊಂಡು ಜೀವನ ನಡೆಸುತ್ತಿರುವ ಅವರ ಫಾಲೋವರ್ಸ್ಗಳಿಗೆ ಹಾಗೂ ಉತ್ತಮ ಬದಲಾವಣೆ ಕಡೆಗೆ ಹೋಗುತ್ತಿರುವ ಸಮಾಜದ ಸಮಾನ ಮನಸ್ಕರರ ತಂಡಕ್ಕೆ ಪ್ರತಿಯೊಬ್ಬರ ಸಾಥ್ ಸಿಗಬೇಕು. ಸತ್ಯ ಯಾವುದಿದೆ ಎಂಬುದರ ಬಗ್ಗೆ ಪೂರ್ತಿ ಕಂಪ್ಲೀಟ್ ಆಗಿ ನಿಮಗೆ ಸ್ಟೋರಿ ತಿಳಿಸ್ಬೇಕು ಅಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದು ಏನು, ಜನವರಿ ತಿಂಗಳಲ್ಲಿ ತಗೊಂಡ್ಕೊಂಡಿರ್ತಕ್ಕಂಥ VS Ugrappa sir ಅವರ ಅಧ್ಯಕ್ಷತೆಯಲ್ಲಿ ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಹಾಗೂ DEd ಅಥವಾ ಈಗ ಮುಚ್ಚಿರ್ತಕ್ಕಂಥ, ಅಂದ್ರೆ ಮಠದ ಒಳಗಡೆ ಮುಚ್ಚಿರ್ತಕ್ಕಂಥ ಕಾಲೇಜ್ ಯಾಕೆ ಮುಚ್ಚಿತು ಅನ್ನೋದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಯಾಕೆಂದ್ರೆ ಈಗಿರ್ತಕ್ಕಂಥ ಪ್ರಸನ್ನಾನಂದ ಸ್ವಾಮೀಜಿಯವರು 2008ಕ್ಕೆ ನಮ್ಮ ಸಮಾಜದ ಜಗದ್ಗುರುಗಳಾಗ್ತಾರೆ. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಅವರ ಸಾಧನೆ ಶೂನ್ಯ. ಆದರೂ ಡಾಕ್ಟರೇಟ್ ಪ್ರಶಸ್ತಿ ತೆಗೆದುಕೊಂಡಿದ್ದಾರೆ. ಡಾಕ್ಟರ್ ಪ್ರಸನ್ನಾನಂದ ಸ್ವಾಮೀಜಿಯವರೇ, ನೀವು ವರ್ಷಕ್ಕೊಮ್ಮೆ ಜಾತ್ರೆ ಮಾಡುವುದರಿಂದ ಎಷ್ಟು ಜನರು ಜಾಗೃತರಾಗಿದ್ದಾರೆ, ಎಷ್ಟು ಜನರು IAS officer ಆಗಿದ್ದಾರೆ, ಎಷ್ಟು ಜನರು IPS ಅಧಿಕಾರಿಗಳಾಗಿದ್ದಾರೆ, ಎಷ್ಟು ಜನರು KAS ಅಧಿಕಾರಿಗಳಾಗಿದ್ದಾರೆ, ನೀವು ಎಷ್ಟು ಜನರಿಗೆ ಗೋರ್ಮೆಂಟ್ ಅಂದ್ರೆ ಸರ್ಕಾರಿ ಕೆಲಸ ಕೊಡಿಸಿದ್ದೀರಾ, ಎಷ್ಟು ಜನರು ಬಡವರಿಗೆ ನ್ಯಾಯ ಒದಗಿಸಿಕೊಟ್ಟಿದ್ದೀರಾ, ಎಷ್ಟು ಹಳ್ಳಿಗಳನ್ನು ತಿರುಗಿ ಪಂಚಾಯಿತಿಯನ್ನು ಮಾಡಿದ್ದೀರಾ, ಎಷ್ಟು ಜನರ ಮೇಲೆ ದೌರ್ಜನ್ಯ ನಡೆದಿದೆ, ಅಷ್ಟು ಜನರಲ್ಲಿ ಎಷ್ಟು ಜನಕ್ಕೆ ನ್ಯಾಯ ಕೊಡಿಸಿದ್ದೀರಾ?
ಇದು ಒಂದು ಸಂಘಟನೆಯವರು ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಒಬ್ಬ ಮಠಾಧಿಪತಿ ಕೈಲೂ ಸಹ ಮಾಡೋದಕ್ಕಾಗಿಲ್ಲ ಅಂತ ಹೇಳಿದ್ರೆ, ಆ ಮಠಾಧಿಪತಿ ಆ ಜನಾಂಗದ ಜಗದ್ಗುರುಗಳು ಅಂತ ಅನಿಸ್ಕೊಳ್ಳೋದಕ್ಕೂ ಅನ್ಫಿಟ್ಟಬಲ್ ಪರ್ಸನ್. ಅಂತಹ ಮಠಾಧಿಪತಿಗೆ ಬೆಂಬಲ ಕೊಡುತ್ತಿರುವ ರಾಜಕಾರಣಿಗಳಿಗೆ ನಾಚಿಕೆಯಾಗಬೇಕು. ಇದು ಜನಾಂಗದ ಮರ್ಯಾದೆಯ ವಿಚಾರವಲ್ಲ. ಉತ್ತಮ ವ್ಯಕ್ತಿಗಳು ಅನಿಸಿಕೊಂಡ ಮೇಲೆ ಒಳ್ಳೆಯದು ಕೆಟ್ಟದು ಎರಡು ಬರುತ್ತೆ. Kariyappa is great person, Kariyappa is a fraud, ಎರಡು ತರನು ಬರುತ್ತೆ. ಅವನ್ ಎರಡನ್ನೂ ಸ್ವೀಕರಿಸಬೇಕು. ಈಗ ಮಾರಪ್ಪ ಮಗ್ದೂರ್ ಮಗಂದೂರ್ ಬಿಡಿ, ಅವ್ರ ವಿಚಾರವನ್ನ ಅಲ್ಲೇ ನೋಡ್ಕೊಂತೀನಿ. ಆದ್ರೆ ಈ ವಾಲ್ಮೀಕಿ ಪ್ರಶಸ್ತಿಗೂ ಈ ಪ್ರಸನ್ನಾನಂದ ಸ್ವಾಮೀಜಿಗೂ ಈ ST ನಿಗಮಕ್ಕೂ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಗೂ ಸಂಬಂಧ ಇದೆಯಾ? ಎಸ್, ಸಂಬಂಧವಿದೆ. ಶಿಕ್ಷಣಕ್ಕೆ ಇಟ್ಟಂತ STP SCP ಹಣವನ್ನ, TSP STP ಹಣವನ್ನ ಜಾತ್ರೆಗೆ ಬಳಸಿಕೊಂಡಿದ್ದಾರೆ ಅಂತ ಹಿಂದೆ ದಾಖಲೆ ಸಮೇತವಾಗಿ ಗುಮ್ಮನೂರು ಮಲ್ಲಿಕಾರ್ಜುನಪ್ಪನವರು ಪ್ರತಿಯೊಬ್ಬರಿಗೂ ತಿಳಿಸೋ ಪ್ರಯತ್ನನೂ ಮಾಡಿದ್ರು, ತಿಳಿಸಿದ್ರು. ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇರೋದು ನಿಜ. ಪ್ರಾಮಾಣಿಕರಾಗಿದ್ದರೆ ಆ ಕೋರ್ಟಿಗೆ ಅಟೆಂಡ್ ಆಗಿ ಅದನ್ನ ಕ್ಲಿಯರ್ ಮಾಡಬೇಕಾಗಿರ್ತಕ್ಕಂಥದ್ದು ಒಬ್ಬ ಮಠಾಧಿಪತಿಯ, ಗೌರವಾನ್ವಿತ ಮಠಾಧಿಪತಿಯ ಒಂದು ಲಕ್ಷಣ. ಇಲ್ಲಿ ನಾವು ಎಲ್ಲರೂ ಹೋರಾಟ ಮಾಡಬೇಕಾಗಿರ್ತಕ್ಕಂಥದ್ದು ಶಿಕ್ಷಣಕ್ಕೆ. ಇವತ್ತು ನಾವು ಶಿಕ್ಷಣದಿಂದಲೇ ಇಷ್ಟಕ್ಕೊಂದು ಹಿಂದುಳಿದಿರ್ತಕ್ಕಂಥದ್ದು. ಈ ಶಿಕ್ಷಣವನ್ನ ಅನ್ಯ ಜನಾಂಗದವರು ಯಾವ ರೀತಿ ತಂಡ ತಂಡದ ರೀತಿಯಲ್ಲಿ, ನಾಯಿಯ ಕೊಡೆಗಳ ರೀತಿಯಲ್ಲಿ ಅಕಾಡೆಮಿಗಳನ್ನ, ಶಿಕ್ಷಣ ಇಲಾಖೆಗಳನ್ನ ತೆರೀತಾ ಇದ್ದಾರೆ. ಆದ್ರೆ ನಮ್ಮ SC ST ಜನಾಂಗದಲ್ಲಿ ಎಷ್ಟು ಜನರ ಶಿಕ್ಷಣವನ್ನು ತೆಗೆದಿದ್ದಾರೆ ಹೇಳಿ? ಯಾಕೆ ಅತಿ ಬುದ್ಧಿವಂತರೇ ಸಮಾಜವನ್ನು ಕೆಡಿಸುತ್ತಿರುವರು? ಬುದ್ಧಿವಂತರು ಬೇರೆ, ಅತಿ ಬುದ್ಧಿವಂತರು ಬೇರೆ. ನಾನು ಬುದ್ಧಿವಂತರ ಬಗ್ಗೆ ಮಾತಾಡಲ್ಲ. ಅತಿ ಬುದ್ಧಿವಂತರು ಅಂದ್ರೆ ನನ್ನ ಸಮಾಜದಲ್ಲಿ ನನ್ನ ಹೆಸರೇ ಮುಂಚೂಣಿಯಲ್ಲಿರಬೇಕು ಎಂದು ಸಮಾಜವನ್ನು ಹಾಳು ಮಾಡುವ ಅತಿ ಬುದ್ಧಿವಂತರ ಬಗ್ಗೆ ನಾನು ಮಾತಾಡ್ತೀನಿ. ಇವತ್ತು ವಾಲ್ಮೀಕಿ ಸಮುದಾಯವನ್ನ ಬದಲಾವಣೆ ಮಾಡಲು ಒಂದು ಮನೆತನ ಸಾಕು, ಜಾರಕಿಹೊಳಿ ಮನೆತನ ಸಾಕು.
ಯಾಕೆ ಅಂತ ಹೇಳಿದ್ರೆ ಪರಂಪರೆ ಇದೆ, ಇತಿಹಾಸ ಇದೆ. ಹಿಂದಿನ ಇತಿಹಾಸದ ಬಗ್ಗೆ ಎಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಈಗಿರ್ತಕ್ಕಂಥ ಇತಿಹಾಸದ ಬಗ್ಗೆನೇ ಮಾತಾಡ್ತೀನಿ. ಮಗಳು MP, ಅಪ್ಪ, ಮಗ, ಮನೆತನ, ಅಣ್ಣ, ತಮ್ಮಂದಿರು ಎಲ್ಲರೂ ರಾಜಕಾರಣಿಗಳೇ. ಇದಕ್ಕಿಂತಲೂ ದೊಡ್ಡ ಕೊಡುಗೆ ಬೇಕಾ ನಮ್ಮ ಸಮಾಜಕ್ಕೆ? ಇರ್ಲಿ, ಇನ್ನು ಉಳಿದಂತ ಮಹಿಳಾ ಮಣಿಗಳು, ಕರಿಯಮ್ಮರ ಇರ್ಲಿ, ಇನ್ನು MLC ಇದ್ದಾರೆ. ಅಂದ್ರೆ ನಾನು ಯಾಕೆ ಮಹಿಳೆಯರ ಹೆಸರು ತಗೊಳ್ತೀನಿ ಅಂತ ಹೇಳಿದ್ರೆ, ನೀವೆಲ್ಲಿ ಮಹಿಳೆಯರು ಉತ್ತಮ ಒಂದು ವಿಚಾರಕ್ಕೆ ಬೆಲೆ ಕೊಡ್ತಿರೋ ಅಲ್ಲಿ ಸಮಾಜ ಬದಲಾವಣೆ ಆಗುತ್ತೆ. ಖಂಡಿತ ಸಮಾಜ ಬದಲಾವಣೆ ಆಗುತ್ತೆ. ಈಗ ಇಷ್ಟ ಆಯ್ತು, ಈಗ ಇಲ್ಲಿಗೆ ಬಿಟ್ಬಿಡೋಣ. ನೆಕ್ಸ್ಟ್, ಈಗ ಏನು ಉಗ್ರಪ್ಪ ಸರ್ ಸಮಾಜ ಮನಸ್ಕರರ ತಂಡ CM ಅವರಿಗೆ ಮನವಿ ಕೊಟ್ಟಿದೆ, ಈ ಬಡ್ಜೆಟ್ ಅಲ್ಲಿ ಅದು ಆಗುತ್ತೆ ಅಂತ ಕನ್ಫರ್ಮ್ ಆಗಿದೆ. ಅದು ಆಗುತ್ತೆ. ಯಾವ ಪ್ಲೇಸ್ ಅಲ್ಲಿ ಉಗ್ರಪ್ಪ ಸರ್ ಹೇಳಿದಾರೋ ಅದೇ ಪ್ಲೇಸ್ ಅಲ್ಲಿ ಆಗುತ್ತೆ. ಯಾಕಂದ್ರೆ ಅದಕ್ಕೆ ಇಡೀ ಕರ್ನಾಟಕಾದ್ಯಂತ ಎಲ್ಲ ಸಂಘಟನೆಯವರು, ರಾಜ್ಯಾಧ್ಯಕ್ಷರುಗಳು, ಹಿರಿಯರು, ಬುದ್ಧಿವಂತರು, ನ್ಯಾಯಾಧೀಶರು, ಕುಲಪತಿಗಳು ಎಲ್ಲರೂ ಸಹ ಒಂದು ಕಡೆ ಸೇರಿ ತೀರ್ಮಾನ ಮಾಡಿರ್ತಕ್ಕಂತ ಒಂದು ಮೀಟಿಂಗ್ ಅಲ್ಲಿ ಆಗಿರ್ತಕ್ಕಂಥ ಒಂದು ನೋಟಿಸ್ ಅಥವಾ ಜಾರಿಯಲ್ಲಿದೆ. ಬಟ್ ಈಗ ರೀಸೆಂಟ್ ಆಗಿ ಮೊನ್ನೆ ಸತೀಶ್ ಜಾರಕಿಹೊಳಿ ಅವರು ಮನೇಲಿ ಹೋಗ್ತಾರೆ. ಸತೀಶ್ ಜಾರಕಿಹೊಳಿ ಅವ್ರ ಮನೇಲಿ ಹೋದಾಗ KN ರಾಜಣ್ಣನವರೇ, ಇಷ್ಟು ವರ್ಷಗಳ ಕಾಲ ವಾಲ್ಮೀಕಿ ಸಮುದಾಯದ ಮೇಲೆ ಇಲ್ಲದ ಪ್ರೀತಿ ಈಗ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲೇ ಕುಳಿತು ಮಾತನಾಡ್ತೀರಿ. ಆಯ್ತು, ಮಾತಾಡಿ, ತೊಂದರೆ ಇಲ್ಲ. ಆದ್ರೆ ಇನ್ನೂ ಸಮಾಜದಲ್ಲಿ ಜ್ವಾಲಂತ ಸಮಸ್ಯೆಗಳಿದಾವೆ, ಅದ್ರ ಬಗ್ಗೆ ಧ್ವನಿ ಎತ್ತಿ. ಈಗ ಏನು ಸಮಾನ ಮನಸ್ಕರರ ತಂಡ ಮಾಡ್ತಾ ಇದೆ, ಆ ವಿಚಾರವನ್ನು ಬಿಟ್ಟು ಬೇರೆ ವಿಚಾರವನ್ನು ತೆಗೆದುಕೊಂಡು ಸಮಾಜಕ್ಕೆ ಒಳ್ಳೆಯದನ್ನು ಮಾಡಿ. ಯಾಕೆ ಅವ್ರು ಹಿಡ್ಕೊಂಡಿರ್ತಕ್ಕಂಥದ್ದನ್ನೇ ಈಗ ಹಿಡ್ಕೊಂಡಿರೋದು ನೀವು? ಇದು ಆಗುತ್ತೆ ಅನ್ನೋ ಕಾನ್ಫಿಡೆಂಟಾ? ಖಂಡಿತ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, HD ದೇವೇಗೌಡರ ಕಾಲದಲ್ಲಿ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ, ಮಾಜಿ ಸಂಸದರಾಗಿರ್ತಕ್ಕಂಥ ಉಗ್ರಪ್ಪ ಸರ್ ವಾಲ್ಮೀಕಿ ಸಮುದಾಯದಲ್ಲಿ ಒಂದು ಕಳಶ. ಇನ್ನು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಕರ್ನಾಟಕದಲ್ಲಿ ಎರಡು ಜಿಲ್ಲೆಯಲ್ಲಿ ಮಾತ್ರ ಮೊದಲು ST ಬಂದಿದ್ದು. ಆ ಎರಡು ST ಜಿಲ್ಲೆಯಲ್ಲಿ ಬರ್ಲಿಕ್ಕೆ ಮೂಲ ನೇರ ಕಾರಣ ಕರ್ನಾಟಕದ VS Ugrappa sir. ಅದೇ ರೀತಿಯಾಗಿ ಮಾಜಿ ಪ್ರಧಾನಿಯಾಗಿರ್ತಕ್ಕಂಥ HD ದೇವೇಗೌಡರು.
ಈಗ ಅವೆಲ್ಲ ಎಲ್ಲ ಮರ್ತು ಬಿಡೋದ ಈಗೆಲ್ಲ. ಯಾಕೆಂದ್ರೆ ಈ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು ಸಹ, ಅವರು ಸಹ ಜೆಡಿಎಸ್ ಇಂದಲೇ ಹೊರಗಡೆ ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡಿರೋದು. ಇಲ್ಲಿ ನಾನು ಪಕ್ಷದ ಬಗ್ಗೆ ಮಾತಾಡ್ತಿಲ್ಲ, ನನ್ನ ಸಮುದಾಯದವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾಕೆ ವಾಲ್ಮೀಕಿ ಸಮುದಾಯ ಕುಮಾರಸ್ವಾಮಿ ಅವ್ರ ಮೇಲೆ ಅಥವಾ ಎಚ್ ಡಿ ದೇವೇಗೌಡರ ಮೇಲೆ ಪ್ರೀತಿ ಇಟ್ಕೊಂಡಿದೆ ಅಂತ ಹೇಳಿದ್ರೆ, ಅವರು ನಮ್ಮ ಸಮುದಾಯಕ್ಕೆ ಕೊಟ್ಟಿರ್ತಕ್ಕಂತ ಉಡುಗೊರೆಗಳು ಬಹಳ ಇದಾವೆ. ಅದಕ್ಕೋಸ್ಕರ ಅವ್ರ ಹೆಸರು ಹೇಳ್ತಾ ಇದ್ದೀನಿ ಅಷ್ಟೇನೆ. ಯಾಕೆಂದ್ರೆ ಈಗ ಉಗ್ರಪ್ಪ ಸರ್ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಅಥವಾ ಬೇರೆ ಬೇರೆ ಇನ್ನು ಸಿದ್ದರಾಮಯ್ಯನವರೇ ಆಗಿರ್ಬೋದು, ಅವರೆಲ್ಲ ಜೆಡಿಎಸ್ ಇಂದಲೇ ಬಂದಿರ್ತಕ್ಕಂಥದ್ದು. ಇವತ್ತು ಬಂದಿದ್ದೀವಿ ಅಂತ ಹೇಳಿ ಅವರಿಗೆ ತಪ್ಪು ಸರಿ ಅದಾದ್ಮೇಲೆ ಬಿಡಿ, ಬಟ್ ಮಾತನಾಡುವ ರೀತಿ ಬದಲಾವಣೆ ಆಗ್ಬೇಕಲ್ವಾ? ಈಗ ನಾನ್ ಹೇಳೋದಿಷ್ಟೇನೆ, ಅಥವಾ ನಮ್ಮ ತಂಡ ಹೇಳೋದಿಷ್ಟೇನೆ, ಈಗ ಅವ್ರು ಹಾಕೊಂಡಿರ್ತಕ್ಕಂಥ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜ್ ಬಗ್ಗೆ ಬಿಟ್ಬಿಡಿ, ಮಠದ ಒಳಗಡೆ ಇರ್ತಕ್ಕಂಥ ಧಾರ್ಮಿಕ, ಆರ್ಥಿಕ, ಶೈಕ್ಷಣಿಕ, ಅದೇ ರೀತಿಯಾಗಿ ಈ ಜಾತ್ರೆಗೆ ಬಗ್ಗೆ, ಆಯಾವ್ಯಯಗಳ ಬಗ್ಗೆ 8 ಹಾಗೂ 9ನೇ ತಾರೀಕು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಜಿಲ್ಲೆಯ ಪಟ್ಟಿ ಎತ್ಕೊಂಡಿರ್ತಕ್ಕಂಥ, ಅಂದ್ರೆ ಜಾತ್ರೆ ಪಟ್ಟಿ ಎತ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ್ಕೊಂಡು ಸಮನ್ವಯ ಜಾತ್ರೆ ಸಮಿತಿ ಸಮನ್ವಯ ಸಭೆಯನ್ನು ಮಾಡ್ತಾ ಇದ್ದೀರಲ್ಲ, ಲೆಕ್ಕಾಚಾರ ದುಡ್ಡಿಂದು ಅದನ್ನ ಮಾಡ್ಕೊಂತ ಹೋಗಿ ನೀವು. ಅದನ್ನ ನೇರವಾಗಿ ಕೊಡುವಂತ ಕೆಲಸವನ್ನ ನೀವು ಮಾಡಿ. ಯಾರು ಮಾಡ್ತೀರಾ ಮಾಡಿ, ಮಠಾಧಿಪತಿಗಳು ನೀವು ಮಾಡಿದ್ರೇನೆ ಒಳ್ಳೇದು, ಮಾಡಿ. ಮಠದ ಒಳಗಡೆ ಇರ್ತಕ್ಕಂಥ ಶಾಲೆಯನ್ನು ಇಂಪ್ರೂವ್ಮೆಂಟ್ ಮಾಡಿ. ಮಠದ ಒಳಗಡೆ ಇರ್ತಕ್ಕಂಥ ಡಿಎಡ್ ಕಾಲೇಜ್ ಏನ್ ಮುಚ್ಚಿದಿರಲ್ಲ ಈಗ, ಆ ಕಾಲೇಜಲ್ಲಿ ಒಂದು ಪ್ರೀ ಯೂನಿವರ್ಸಿಟಿನೋ ಅಥವಾ ಒಂದು ಪಿಯುಸಿ ಕಾಲೇಜು ಓಪನ್ ಮಾಡಿ. ಮೊದಲು ನೀವು ಆರ್ಥಿಕವಾಗಿ ಮಠದ ಹಣದ ವ್ಯವಹಾರವನ್ನು ಬಿಟ್ಟರೆ ಸಮಾಜ ಉದ್ಧಾರ ಆಗುತ್ತೆ ನೋಡಿ. ಒಂದೇ ನಾನು ನೇರವಾಗಿ ಹೇಳ್ಬೇಕಾಗಿರೋದು, ನೀವು ದುಡ್ಡಿನ ವಿಚಾರ ಬಿಟ್ಟು ಧ್ಯಾನದ ವಿಚಾರದ ಕಡೆ, ಸಂಸ್ಕೃತಿಯ ವಿಚಾರದ ಕಡೆ, ನಡೆಯ ವಿಚಾರದ ಕಡೆ ಮುನ್ನಡೆದರೆ ನೀವು ಉತ್ತಮ ಮಠಾಧಿಪತಿ ಆಗುತ್ತೀರಾ. ಇನ್ನು ನಿಮಗೆ ಕಾಲ ಇದೆ ಬದಲಾವಣೆ ಆಗ್ಲಿಕ್ಕೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಷ್ಟು ವರ್ಷಗಳ ಕಾಲ ಸಮಾಜದಲ್ಲಿ ಶಿಕ್ಷಣಕ್ಕೆ ಧ್ವನಿ ಎತ್ತದ ವ್ಯಕ್ತಿಗಳು ಈಗ ಒಂದೇ ಸಾರಿ ಬಂದು ನಾನು ಅದನ್ ಮಾಡ್ತೀನಿ ಇದನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ ನೀವು ರಾಜಕಾರಣಿಗಳು, ದಯವಿಟ್ಟು ಸಮಾಜದಲ್ಲಿ ಇನ್ನೂ ಉತ್ತಮ ಕೆಲಸ ಮಾಡುವಂತವಿದಾವೆ, ಮಾಡಿ. ಈಗ ಏನು ವಿ.ಎಸ್. ಉಗ್ರಪ್ಪನವರು, ಸಿಂಗಾಪುರ್ ವೆಂಕಟೇಶ್ ಅವರು, ತುಳಸಿ ರಾಮ್ ಅವರು, ಕುಲಪತಿಗಳು, ನ್ಯಾಯಾಧೀಶರು, ವಕೀಲರು, ಸಂಘ ಸಂಸ್ಥೆಯವರು ಮಾಡಿರ್ತಕ್ಕಂಥ ಕೆಲಸವನ್ನ ಅಡ್ಡಕ್ಕೆ ನಿಲ್ಲಿಸಬೇಡಿ, ಅದ್ರ ಬಗ್ಗೆ ನೀವು ಬರಬೇಡಿ ಅಂತ ಹೇಳ್ತಾ, ಆರ್ಥಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಮುನ್ನಡೆಸೋಕೆ ಎಷ್ಟು ಸಾಧ್ಯವೋ ಅಷ್ಟು ಕೆಲಸಗಳನ್ನ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಮಾಡಿದರೆ ಆದಷ್ಟು ಬೇಗ ವಾಲ್ಮೀಕಿ ಸಮುದಾಯ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ನಾನು ಮಾತನಾಡಿದ್ದರಲ್ಲಿ ಯಾವುದಾದ್ರೂ ತಪ್ಪಿದ್ದರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇನ್ನೂ ಏನಾದರೂ ಸಮಾಜಕ್ಕೆ ಉತ್ತಮ ಸಂದೇಶ ಕೊಡುವುದಾದರೆ ನನ್ನ ಕೆಳಗಡೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಕಸ್ಮಾತ್ ನಾವೇನಾದ್ರೂ ನಿಮ್ಮ ಫೋನ್ಗಳನ್ನು ಎತ್ತದೆ ಹೋದರೆ ಕೆಳಗಡೆ ಮೆಸೇಜ್ ಟೈಪ್ ಮಾಡಿ ಹಾಕಿ, ಮತ್ತೆ ನಾನು ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಮೂಲಕ ವಾಲ್ಮೀಕಿ ಸಮುದಾಯದಲ್ಲಿ ಹುಟ್ಟಿರುವ ಪ್ರತಿಯೊಬ್ಬರು ರಾಜರೇ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.